ವಿಶ್ರಾಂತಿ ಜನಕ. ಅಮ್ಮ, ಇಂದೇಕೋ ಜನಕನ ರೀತಿ ನೀತಿಗಳೇ ಬೇರೆಯೇ ಆಗಿವೆಯಲ್ಲ, ಕಾರಣವೇನು ತಾಯಿ?
ರಾಮಚಂದ್ರ, ನಿಮ್ಮ ತಂದೆಯವರು ಕೊಟ್ಟ ಮಾತನ್ನು ನೆರವೇರಿಸಿಕೊಡಲಾರದೆ ಪಡುತ್ತಿರುವ ವ್ಯಥೆ ಇದು.
ಅಮ್ಮ, ಅಸಂಭವ, ಅಸಂಭವ ತಾಯಿ. ಸೂರ್ಯವಂಶದ ಅರಸರು ಆಡಿದ ಮಾತಿಗೂ ಕೊಟ್ಟ ಭಾಷೆಗೂ ತಪ್ಪುವರುಂಟೇನಮ್ಮ? ಅಮ್ಮ, ಅಧಾವ ನಿನ್ನ ಮನದ ಅಭಿಷ್ಟವನ್ನು ನೆರವೇರಿಸಲಾಗದೆ ತಂದೆಯವರು ಈ ರೀತಿ ವ್ಯಥೆ ಪಡುತ್ತಿದ್ದಾರೆ. ಹೇಳುತ್ತಾ ನಾನು ನಡೆಸಿಕೊಡಲು ಸಿದ್ಧನಿದ್ದೇನೆ.
ಓಹೋ, ಇಷ್ಟು ಹೊತ್ತು ನಿನ್ನ ತಂದೆಯ ಪರೀಕ್ಷೆಯಾಯಿತು, ಈಗ ಮಗನ ಪರೀಕ್ಷೆಯೋ?
ಅಮ್ಮ, ಏಕೆ ತಾಯಿ, ಹಿಂದೆಂದೂ ನೀನು ನನ್ನಲ್ಲಿ ಈ ರೀತಿ ಅನುಮಾನ ಪಟ್ಟವಳಲ್ಲ. ಆದರೆ ಇಂದೇಕೋ ಕಾಣಲಿಲ್ಲ ತಾಯಿ. ಏಳು ತಾಯಿ, ನಿನ್ನ ಮನದ ಅಭಿಷ್ಟವೇನೆಂಬುದನ್ನು ಭಗವಾನ್ ಭಾಸ್ಕರನ ಸಾಕ್ಷಿಯಾಗಿಯೂ ನಡೆಸಿಕೊಡುತ್ತೇನೆ.
ಹಾಗಾದರೆ ಕೇಳು. ಹಿಂದೆ ದೇವಾಸುರರ ಯುದ್ಧ ಕಾಲದಲ್ಲಿ ನಾನು ನಿಮ್ಮ ತಂದೆಗೆ ಮಾಡಿರುವ ಸಹಾಯಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆರಡು ವರಗಳನ್ನು ಕೊಟ್ಟಿದ್ದರು.
ನಿಜ ತಾಯಿ, ಆ ವಿಚಾರಗಳನ್ನು ನಾನು ಸಹ ಕೇಳಿ ತಿಳಿದಿದ್ದೇನೆ.
ಆ ವರಗಳನ್ನು ನಾನಿಂದು ಕೇಳಿಕೊಂಡೆನು.
ಏನೆಂಬುದಾಗಿ ಕೇಳಿಕೊಂಡಿರಿ ಮಾತೆ?
ನನ್ನ ಮೊದಲನೆಯ ವರಕ್ಕೆ ಇದೀಗ ನಿನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು.
ಅಮ್ಮ, ಅಮ್ಮ, ಈ ಅಲ್ಪವಾದ ಕಾರ್ಯಕ್ಕೆ ತಂದೆಯವರು ಈ ರೀತಿ ವ್ಯಥೆ ಪಡಬೇಕೇ ಜನನಿ? ನಾನಾರು, ಭರತನಾರು, ಯಾರಾಳಿದರೆ ನಮ್ಮ ಈ ಭವ್ಯ ಭೂಮಿಯನ್ನು? ಅಮ್ಮ, ಮುನ್ನ ಶತಕೋಟಿ.
ರಾಯರಾಳಿದ ಈ ನೆಲವನ್ನು ನಮ್ಮ ಪೂರ್ವಜರಂತೆ ನಾವು ಒಂದು ದಿನ ಬಿಟ್ಟು ಹೋಗಲೇಬೇಕಲ್ಲವೇ? ಆಗಲಿಲ್ಲ, ನಿನ್ನ ಮಾತಿನಂತೆ ಭರತನೇ ಪಟ್ಟಾಭಿಷಕ್ತನಾಗಲಿ. ಇನ್ನು ತಮ್ಮ ಎರಡನೇ ಬರಬಹುದು ಮಾತೆ.
ಇನ್ನು ನನ್ನ ಎರಡನೆಯ ವರಕ್ಕೆ ನೀನು ನಾರು ಮಡಿಗಳನ್ನು ಜಟಾಧಾರಿಯಾಗಿ ಮುನಿವೃತ್ತಿಯಿಂದ ಪುರಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು.
ಸಪ್ತಾಂಧದಿಂದೊಪ್ಪುವಿ ಸಾಮ್ರಾಜ್ಯಭಾರಂ ದವಿಪುತಂದಾಟಿಸಿದ ಮಾತೆ ನೀನು ಅಮ್ಮ. ಅಮ್ಮ ಅಮ್ಮ ಸಪ್ತಾಂಧದಿಂದೊಪ್ಪುವಿ ಸಾಮ್ರಾಜ್ಯಭಾರಂ ದರಿಪುತಂದಾಟಿಸಿದ ಮಾತೆ ನೀನು ಅಮ್ಮ. ಭರತನಿಗೂ ಮಿಗಿಲಾದ ಭವ್ಯ ಪ್ರೇಮವನ್ನು ಭರತನಿಗೂ ಮಿಗಿಲಾದ ಭವ್ಯ ಪ್ರೇಮವನ್ನು ಭೇದವಿಲ್ಲದೆ ಭಯದ ಮಾತೆ ನೀನು. ಅಮ್ಮ. ಪಿತೃವಾಕ್ಯವ ಪಾಲಿಸುವ ಪಿತೃವಾಕ್ಯವ ಪಾಲಿಸುವ ಪುತ್ರ ರತ್ನರೊಳಗೆ ಅಮರ ಕೀರ್ತಿಯ ಕೊಡಿಸಿದ ಮಾತೆ ನೀನು. ಅಮ್ಮ. ವನವಾಸ ನೆಪದಿಂದ ವನವಾಸ ನೆಪದಿಂದ ಮುನಿ ಜನರು ಸೇವಿಸುವ ಧನ ಪದವಿ ಎನಗಿತ್ತ ಮಾತೆ ನೀ. ಹೆಚ್ಚೇನು ನೀ ಎನಗೆ ಪ್ರತ್ಯಕ್ಷ ಮಾತೆ, ಹೆಚ್ಚೇನು ನೀ ಎನಗೆ ಪ್ರತ್ಯಕ್ಷ ಮಾತೆ, ಹೆಚ್ಚಿನ ಆಶೀರ್ವಾದ ಇನ್ನುಂಟೆ ಕೂತೆ. ನಿಶ್ಚಯದಿ ವನವಾಸ ಒಪ್ಪಿದೆ ವಿನೀತೆ. ಎಚ್ಚರಿಸು ಪಿತನಿಲ್ಲ ನಮಿಸಿ ಪೋಪೆನು ತಮ್ಮ. ಅಮ್ಮ, ಅಮ್ಮ. ಅಮ್ಮ, ನನ್ನ ಮೇಲೆ ನಿನಗೆ ಅದೆಷ್ಟೊಂದು ಪ್ರೀತಿ ವಾತ್ಸಲ್ಯ ತಾಯಿ. ಈ ವಿಶಾಲವಾದ ಕೋಸಲ ಸಾಮ್ರಾಜ್ಯವನ್ನು ನಿರ್ವಹಿಸಲು ನಾನು ಅಶಕ್ತನೆಂದು ಭಾವಿಸಿ ಭರತನೇ ಯೋಗ್ಯನೆಂದು ತಿಳಿದು ಈ ರಾಮನಿಗೆ ಆರಾಮವಾಸವನ್ನು ಕಲ್ಪಿಸಿಕೊಟ್ಟು ಅನೇಕ ಮುನಿ ಜನರ ಪಾದ ಸೇವೆಯನ್ನು ಮಾಡುವ ಸೌಭಾಗ್ಯವನ್ನು ಒದಗಿಸಿಕೊಟ್ಟ ಮಾತೆ ನೀನು. ಅಮ್ಮ, ಅಯೋಧ್ಯೆಯ ಪುರಜನರು ಹೇಳುತ್ತಿದ್ದರು, ರಾಣಿ ಕೈಕಾ ಮಾತೆಗೆ ತನ್ನ ಮಗ ಭರತನಿಗಿಂತಲೂ ರಾಮನ ಮೇಲೆ ಅತಿಶಯವಾದ ಪ್ರೀತಿ, ಮಮತೆ, ವಾತ್ಸಲ್ಯಗಳೆಂದು.
ಅದು ಇಂದಿಗೆ ದೃಢಪಟ್ಟಿತು ತಾಯಿ, ಇಂದಿಗೆ ದೃಢಪಟ್ಟಿತು. ಅಮ್ಮ, ನಿನ್ನಿಚ್ಛೆಯಂತೆ ನಾನಿಂದೇ ವನವಾಸಕ್ಕಾಗಿ ಬರುತ್ತೇನೆ. ಈ ವಿಚಾರವನ್ನು ಜನನಿಯರಿಗೂ ಜಾನಕಿಗೂ ತಿಳಿಸಿ ಬರುತ್ತೇನೆ. ಅಮ್ಮ, ಇನ್ನು ಮುಂದೆ ಜನಕನ ಯೋಗಕ್ಷೇಮಗಳು ತಮ್ಮದಾಗಿರುತ್ತವೆ.